ಹಲವಾರು ವಿವಾದಗಳನ್ನ ಸೃಷ್ಟಿಸಿದ್ದ poonam pandey ನಾನು ಬದುಕಿದ್ದೇನೆ ಎಂದಿದ್ದಾರೆ. ಸಾವಿನ ನಾಟಕದ ಹಿಂದಿನ ರಹಸ್ಯವೇನು? ಬಾಲಿವುಡ್ ನಟಿ poonam pandey ಅವರು ಗರ್ಭಕಂಠದ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ದಾರೆ ಎಂದು ಶುಕ್ರವಾರ ಸುದ್ದಿ ಹಬ್ಬಿತ್ತು. ಅನೇಕ ಸೆಲೆಬ್ರಿಟಿಗಳು poonam pandey ಸಾವಿಗೆ ಸಂತಾಪವನ್ನು ಕೂಡ ಸೂಚಿಸಿದ್ರು. ಇದೀಗ poonam pandey ಅವರು ಮತ್ತೆ ಪ್ರತ್ಯಕ್ಷವಾಗಿದ್ದಾರೆ. ನಾನು ಬದುಕಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಆದರೆ ಈ ಸಾವಿನ ನಾಟಕ ಮಾಡಿದ್ದೇಕೆ? ಇಲ್ಲಿದೆ ಉತ್ತರ. poonam pandey ಅವರು ಹೀಗೇಕೆ ಮಾಡಿದ್ರು? ದಿಢೀರಂತ ಇನ್ಸ್ಟಾಗ್ರಾಂನಲ್ಲಿ ಪ್ರತ್ಯಕ್ಷವಾದ poonam pandey, ನಾನು ಇಲ್ಲೇ ಇದ್ದೇನೆ, ಬದುಕಿದ್ದೇನೆ, ನಾನು ಗರ್ಭಕಂಠದ ಕ್ಯಾನ್ಸರ್ನಿಂದ ಸಾವನ್ನಪ್ಪಿಲ್ಲ, ಆದರೆ ನೂರಾರು ಮಹಿಳೆಯರು ಈ ಗರ್ಭಕಂಠದ ಕ್ಯಾನ್ಸರ್ನ ಕಾರಣದಿಂದಾಗಿ ನಿಧನರಾಗುತ್ತಿದ್ದಾರೆ. ಅವರಿಂದ ಏನೂ ಮಾಡೋಕೆ ಸಾಧ್ಯ ಆಗದೆ ಈ ರೀತಿ ಆಗ್ತಾ ಇಲ್ಲ. ಅವರಿಗೆ ಆ ಬಗ್ಗೆ ಏನು ಮಾಡಬೇಕು ಅನ್ನೋ ಅರಿವು ಇಲ್ಲದೇನೆ ಜೀವ ಕಳೆದುಕೊಳ್ಳುತ್ತಿದ್ದಾರೆ ಎಂದು ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸುವ ಪ್ರಯತ್ನ ಮಾಡಿದ್ದಾರೆ. ನನ್ನ ಸಾವಿನ ಸುದ್ದಿಯ ಬಗ್ಗೆ ಹೆಮ್ಮೆ ಇದೆ. ನಾನು ಯಾರಿಗಾದ್ರೂ ನೋವು ನೀಡಿದ್ರೆ ಕ್ಷಮೆ ಇರಲಿ. ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ನಾವು ಹೆಚ್ಚು ಮಾತನಾಡ್ತಿಲ್ಲ, ಅದರ ಬಗ್ಗೆ ಎಚ್ಚರಿಸೋದು ನನ್ನ ಉದ್ದೇಶವಾಗಿತ್ತು. ಹೌದು, ನಾನು ಸಾವಿನ ಕುರಿತ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ದೆ. ಇದು ವಿಪರೀತ ಅಂತ ನನಗೂ ಗೊತ್ತಿದೆ. ಆದ್ರೆ ನೀವೆಲ್ಲ ದಿಢೀರಂತ ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಮಾತನಾಡೋಕೆ ಆರಂಭಿಸಿದ್ದೀರಿ. ಈ ಕಾಯಿಲೆ ನಿಮ್ಮನ್ನ ಸದ್ದಿಲ್ಲದೆ ಬಲಿ ಪಡೆಯುತ್ತೆ. ಈ ರೋಗದ ಮೇಲೆ ಆದಷ್ಟು ಬೇಗ ಬೆಳಕು ಚೆಲ್ಲಬೇಕಾಗಿದೆ. ನನ್ನ ಸಾವಿನ ಸುದ್ದಿಯಿಂದ ಈ ರೋಗದ ಬಗ್ಗೆ ಚರ್ಚೆ ಶುರು ಮಾಡಿರುವುದಕ್ಕೆ ನನಗೆ ಹೆಮ್ಮೆ ಇದೆ ಎಂದು poonam pandey ಹೇಳಿಕೊಂಡಿದ್ದಾರೆ. poonam pandey ಬಗ್ಗೆ ಹಬ್ಬಿದ್ದ ಸುದ್ದಿ ಏನು? ಶುಕ್ರವಾರ ಬೆಳಿಗ್ಗೆ poonam pandey ಅವರ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಒಂದು ಪೋಸ್ಟ್ ಹಂಚಿಕೊಳ್ಳಲಾಗಿತ್ತು. ನಮ್ಮ ಪ್ರೀತಿಯ ಪೂನಂ ಅವರನ್ನ ಗರ್ಭಕಂಠದ ಕ್ಯಾನ್ಸರ್ನಿಂದ ಕಳೆದುಕೊಂಡಿದ್ದೇವೆ ಎಂದು ತಿಳಿಸಲು ತುಂಬಾ ದುಃಖವಾಗುತ್ತಿದೆ. ಅವರನ್ನ ಭೇಟಿಯಾದ ಪ್ರತಿಯೊಂದು ಜೀವವೂ ಕೂಡ ಶುದ್ಧ ಪ್ರೀತಿ ಮತ್ತು ದಯೆಯನ್ನ ಪಡೆದುಕೊಂಡಿವೆ. ಈ ದುಃಖದ ಸಮಯದಲ್ಲಿ ಅವರ ಖಾಸಗಿತನಕ್ಕೆ ಗೌರವ ನೀಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ ಎಂದು ಆ ಪೋಸ್ಟ್ನಲ್ಲಿ ಬರೆಯಲಾಗಿತ್ತು. ಇದನ್ನ ಕಂಡು ಪೂನಂ ನಿಧನಕ್ಕೆ ಎಲ್ಲರೂ ಸಂತಾಪ ಸೂಚಿಸಿದ್ರು. ಸಾವಿನ ಬಗ್ಗೆ ಅನುಮಾನ ಕೂಡ ಇತ್ತು. ಇನ್ನು poonam pandey ಸಾವಿನ ಸುದ್ದಿ ಹರಿದಾಡುತ್ತಿದ್ದಂತೆ ಸಾಕಷ್ಟು ಅನುಮಾನಗಳು ಮೂಡಿದ್ವು. ಪೂನಂ ಸತ್ತಿಲ್ಲ ಎಂದೇ ಅನೇಕರು ವಾದಿಸಿದ್ದರು. ಮೂರ್ನಾಲ್ಕು ದಿನಗಳ ಹಿಂದೆ poonam pandey ಸಾರ್ವಜನಿಕವಾಗಿ ಕಾಣಿಸಿಕೊಂಡಿದ್ರು. ಅಲ್ಲದೆ ಅವರಲ್ಲಿ ಯಾವುದೇ ರೋಗದ ಲಕ್ಷಣ ಕೂಡ ಕಾಣಿಸಿಕೊಂಡಿರಲಿಲ್ಲ. ಆಗ ಸಂದರ್ಶನ ನೀಡಿದ್ದ ಅವರು ಕೆಲವೇ ದಿನಗಳಲ್ಲಿ ಬಿಗ್ ಸರ್ಪ್ರೈಸ್ ನೀಡಲಿದ್ದೇನೆ ಎಂದಿದ್ರು. ಇನ್ನು ಕ್ಯಾನ್ಸರ್ ರೋಗಿಗಳು ದಿಢೀರಂತ ಸಾಯೋದಿಲ್ಲ. ಪೂನಂ ಸಾವಿನ ಸುದ್ದಿ ಕೇಳಿ ಬಂದಿತ್ತಾದ್ರೂ ಕೂಡ ಅವರ ಮೃತದೇಹವನ್ನ ಯಾರೂ ನೋಡಿರ್ಲಿಲ್ಲ. ಇವೆಲ್ಲ ಅಂಶಗಳಿಂದಾಗಿ ಪೂನಂ ಬದುಕಿದ್ದಾರೆ ಎಂಬ ಅನುಮಾನ ಬಲವಾಗಿ ಕಾಡಿತ್ತು.